ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಗುರುವಾರದ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ಖಂಡಿತವಾಗ್ಲೂ ನನಗೆ ಹೆಂಗೆ ಅನ್ನಿಸ್ತಾ ಇದೆ ಗೊತ್ತಾ? ಓಕೆ, ಗುರುವಾರದ್ದು ಆಯಿತಾ, ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ, ಅದೆಲ್ಲದೂ ಓಕೆ. ಪ್ರೋಮೋ ನೋಡಿದೆ ನಾನು. ನನಗೆ ಪ್ರೋಮೋ ನೋಡಿದ ಮೇಲೆ ನಗು ತಡ್ಕೊಳಕ್ಕಾಗ್ತಾ ಇಲ್ಲ. ಏನು ನಗು ತಡ್ಕೊಳಕ್ಕಾಗ್ತಿಲ್ಲ ಅಂತಂದರೆ, ಕೆಲವರು ಆಯಿತಾ ಪವರ್ ಕಾರ್ಡ್ ಅನ್ನೋದನ್ನು ಯೂಸ್ ಮಾಡ್ತಾ ಇದ್ದಾರಲ್ಲ, ಓ my goodness. ಅಂದರೆ ಅಶ್ವಿನಿ ಗೌಡ ತನಿಗೆ ತಾನೇ ಏನು ಆಯಿತಾ ಅಂಬಾನಿ ಲೆವೆಲ್ಲಿಗೆ ಫೀಲ್ ಮಾಡ್ಕೊಳ್ತಾ ಇದ್ದಾರಾ ಅಂತ ಒಂದು ಡೌಟು ನನಗೆ. ಯೋಚನೆ ಮಾಡಿ ಆಯಿತಾ, ಪವರ್ ಕಾರ್ಡ್ ಅಂದರೆ ಅಶ್ವಿನಿ ಗೌಡ ಅನ್ನೋದು ಹೆಸರಲ್ಲ, ಅದು ಪವರ್ ಕಾರ್ಡ್. ಅದನ್ನು ಕಾವ್ಯ ಯೂಸ್ ಮಾಡ್ಕೊಂತಿದ್ದಾರೆ ಅಂತ ಅಶ್ವಿನಿ ಗೌಡ ಆಪಾದನೆ ಮಾಡ್ತಾರಲ್ಲ, ಇದನ್ನು ಕೇಳಿದಾಗ ನಗುನೇ ಬರೋದು ನನಗೆ. ಕಾವ್ಯ ಸೂಪರ್, ನೀನು ನೆಕ್ಸ್ಟ್ ಲೆವೆಲ್ ನೀನು. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡಗೆ ಎಲ್ಲರೂ ಬಕೆಟ್ ಆದರೆ ಆಯಿತಾ, ನೀನು ಮಾತ್ರ ಅಶ್ವಿನಿ ಗೌಡಗೆ ಕ್ಯಾರೇ ಅನ್ನಲ್ಲ ನೋಡು, ಉಪ್ಪು ಕೂಡ ಹಾಕಲ್ಲ ನೋಡು. ನನಗೆ ಅದು ತುಂಬ ಇಷ್ಟ ಆಗಿದೆ. ನನಗೆ ಈ ಥರ ಏನು ಗೊತ್ತಾ, ಈ ದಬ್ಬಾಳಿಕೆ ದೌರ್ಜನ್ಯ ಮಾಡೋರು ಎದುರುಗಡೆ ಕೆಲವ್ರು ಆ್ಯಟಿಟ್ಯೂಡ್ ತೋರಿಸ್ತಾರೆ ನೋಡು ಹೆಣ್ಮಕ್ಳು, ನಿನ್ನಂತರ ಭಾರಿ ಜನ ನೋಡಿದೀನಿ ಸೈಡಿಗೆ ಹೋಗಮ್ಮ ಅಂತ. ಅದು ಕಾವಿನ ಆ್ಯಟಿಟ್ಯೂಡ್ ಅಶ್ವಿನಿ ಗೌಡನ್ಗೆ ಆಯಿತಾ. ಕಾವಿನ ಆ್ಯಟಿಟ್ಯೂಡ್ ಏನಂದರೆ, ನಿನ್ ಬೇಡ ಕಣಮ್ಮ ನನಗೆ ಆಯಿತಾ, ನಿಂದು ಏನೂ ಬೇಡ ನನಗೆ, ನಿನ್ನ ಸಪೋರ್ಟೇ ಬೇಡ ನನಗೆ ಆಯಿತಾ, ನಿನ್ನ ಪಾಡಿಗೆ ನೀನು ಗೇಮ್ ಮಾಡು, ನನ್ನ ಪಾಡಿಗೆ ನಾನು ಗೇಮ್ ಆಡ್ತೀನಿ. ಇವ್ರು ಕೊಬ್ಬು ನಿಲ್ಸಲ್ವಲ್ಲ ಸುದೀಪ್ ಸರ್ ಅವರು ಅನಿಸುತ್ತೆ. ಯಾಕೆಂದರೆ ಸುದೀಪ್ ಸರ್ ಅವರು ಪ್ರತಿ ವೀಕು ಬಟರ್ ಹಚ್ಚ ಕೆಲಸ ಮಾಡ್ತಾರೆ ಆಯಿತಾ. ಈ ವೀಕು ಕೂಡ ಅದೇ ಅಶ್ವಿನಿ ಗೌಡನ ಜೊತೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಪ್ರೋಮೋ ಬರುತ್ತೆ ಆಯಿತಾ. ಸ್ಯಾಟರ್ಡೆ ಸಂಡೇ ಎರಡೂ ದಿನ ಕೂಡ ಕಿಚ್ಚ ಸುದೀಪ್ ಸರ್ ಮತ್ತು ಅಶ್ವಿನಿ ಗೌಡ ಅವ್ರದ್ದೇ ಪ್ರೋಮೋ ಬರೋದು, ಬೇರೆ ಯಾರ್ದು ಪ್ರೋಮೋ ಬರಲ್ಲ, ಬರೆದಿಟ್ಕೊಳ್ಳಿ. ಅಂದರೆ ಅಶ್ವಿನಿ ಗೌಡನ್ಗೆ ಹೆಂಗಾಗೋಗ್ಬಿಟ್ಟಿದೆ ಅಂದರೆ, ಸುದೀಪ್ ಸರ್ ಅವರು ಬೈದ್ ಬುದ್ಧಿ ಹೇಳಲ್ಲ, ಅಶ್ವಿನಿ ಗೌಡ ಈ ಥರ ಹಾರಾಡೋದು, ಕಿರ್ಚಾಡೋದು, ದುರಂಕಾರ ಮಾಡೋದನ್ನ ಬಿಡಲ್ಲ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನಿಸ್ತಾ ಇದೆ, ಏನು ಗೊತ್ತಾ, ಈ ಪ್ರೋಮೋದಲ್ಲಿ ಏನು ಗೊತ್ತಾ, ಅಶ್ವಿನಿ ಗೌಡ ಹೆಂಗೆ ಅಂತಂದರೆ ಎಲ್ಲರನ್ನೂ ಅವ್ರ ಕೈ ಒಳಗಡೆ ಇಟ್ಕೊಂಡಿದ್ದಾರೆ ಅಶ್ವಿನಿ ಗೌಡ. ಬಿಗ್ ಬಾಸ್ ಮನೇಲಿ ಎಲ್ಲರನ್ನೂ ಕೂಡ ಅಶ್ವಿನಿ ಗೌಡ ಆಯಿತಾ ಬುಟ್ಟಿಗೆ ಹಾಕ್ಕೊಂಡು ಅವ್ರನ್ನ ಆಯಿತಾ ಕಡ್ಡಿಲಿ ಆಡಿಸ್ತಾ ಇದ್ದಾರೆ ಅಶ್ವಿನಿ ಗೌಡ. ಆದರೆ ಇಲ್ಲಿ ಒಂದು ಇಬ್ಬರು ಮೂರು ಜನನ ಬುಟ್ಟಿಗೆ ಹಾಕೋಣಕ್ಕೆ ಆಗ್ತಾ ಇಲ್ಲ ಅಶ್ವಿನಿ ಗೌಡಗೆ. ಅದು ಯಾರ್ಯಾರಪ್ಪ ಅಂತಂದರೆ ನಮ್ಮ ಕಾವ್ಯ, ಗಿಲ್ಲಿ ನಟ ಮತ್ತು ರಕ್ಷಿತನ್ನ. ಈ ಪ್ರೋಮೋ ನೋಡಿದಾಗ ನನಗೆ ರಕ್ಷಿತನ್ನ ಮತ್ತು ಕಾವ್ಯನ ನಾನು ಸಪೋರ್ಟ್ ಮಾಡಿದ್ಕೂ ಸಾರ್ಥಕ ಅನ್ಸ್ಬಿಡ್ತು ನನಗೆ. ಯಾಕೆ ಗೊತ್ತಾ, ಡೇ ಒನ್ನಿಂದ ಕಾವ್ಯ ಅಶ್ವಿನಿಗೆ ಉಪ್ಪು ಕೂಡ ಹಾಕ್ತಾ ಇಲ್ಲ. ನನಗೆ ತುಂಬ ಇಷ್ಟ ಆಗಿದೆ, ಆಯಿತಾ? ನಂಗೆ ತುಂಬ ಇಷ್ಟ. ಕಾವ್ಯ ಈ ಥರ ಮಾಡ್ತಾ ಇದ್ದರೆ ನನಗೆ ನೋಡೋಕ್ಕಂತೂ ತುಂಬ ಖುಷಿ, ಆಯಿತಾ? ತುಂಬ ಅಂದರೆ ತುಂಬ ಖುಷಿ. ಯಾಕೆಂದರೆ ಅಶ್ವಿನಿ ಗೌಡನ್ ಕೊಬ್ಬಿಳ್ಸೋಕ್ಕೆ ಇರೋ ಏಕೈಕ, ಆಯಿತಾ, ಒಂದು ಅಸ್ತ್ರ, ಒಂದು ವ್ಯಕ್ತಿ, ಒಂದು ಕಂಟೆಸ್ಟೆಂಟ್ ಅಂದರೆ ಅದು ನಮಗೆ ಕಾವ್ಯನೇ. ಯಾಕೆಂದರೆ ಕಾವ್ಯ ಅಶ್ವಿನಿ ಗೌಡಗೆ ಏನು ಮಾಡಿದ್ರು ಕೂಡ ಅಶ್ವಿನಿ ಗೌಡನ್ಗೆ ಅದಕ್ಕೆ ಬಲೆಗೆ ಬೀಳ್ತಾನೆ ಇಲ್ಲ, ಆಯಿತಾ? ಅದು ಅಲ್ಲದೆ ಅಶ್ವಿನಿ ಗೌಡ ಕಾವ್ಯನ್ಗೆ ಹೇಳ್ತಾಳಲ್ಲ, ಅಂದರೆ ನಂದು ಪವರ್ ಕಾರ್ಡನ್ನು ಯೂಸ್ ಮಾಡ್ತಿದೆ ಅಂದರೆ ಅಶ್ವಿನಿ ಗೌಡ ಅಂದರೆ ಹೆಸ್ರಲ್ಲಂತೆ, ಪವರ್ ಕಾರ್ಡ್ ಅಂತೆ, ಏನು ಅಂಬಾನಿ ಪರಂಪರೆ, ಆಯಿತಾ? ಅಲ್ಲ, ನಾನು ಹೇಳೋದೇನು ಗೊತ್ತಾ, ತುಂಬ ಓವರಾಗಿ ಮಾಡ್ತಾರೆ ಅಶ್ವಿನಿ ಗೌಡ. ಅವ್ರು ಮಾತ್ರ ಏ ಅನ್ಬೋದು, ಯಾವಳೆ ಅನ್ಬೋದು, ನೀನು ಯಾರೇ ಅನ್ಬೋದು, ಬಟ್ ಬೇರೆಯವ್ರ ಆಪೋಸಿಟ್ ಆಗಿರೋ ಪರ್ಸನ್ ಅಂದರೆ ಯಾಕೆ ತಗೊಳಲ್ಲ ಅಶ್ವಿನಿ ಗೌಡ? ಈಗ ರೆಸ್ಪೆಕ್ಟ್ ಅನ್ನೋದು ಎಲ್ಲರಿಗೂ ಇದೆ ತಾನೇ. ಈಗ ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್. ಈಗ ಅಲ್ಲಿ ಕಾವ್ಯ ಹೇಳ್ತಿದ್ದಾಳೆ ನೋಡು, ನೀನು ರೆಸ್ಪೆಕ್ಟ್ ಕೊಡು ಫಸ್ಟು, ಆಮೇಲೆ ನಾನು ನಿನಗೆ ಕೊಡ್ತೀನಿ. Correct answer, correct answer. ನಿಜವಾಗಲೂ ಕೂಡ ಈ ಪ್ರೋಮೋ ನೋಡಿದವರಿಗೆ ನಿಮ್ಮೆಲ್ಲರಿಗೂ ಅರ್ಥ ಆಗಿರ್ಬೋದು. ಕಾವ್ಯ ಮತ್ತು ಅಶ್ವಿನಿ ಗೌಡ ಇವರು ಇಬ್ಬರು ಈ ಒಂದು ಪೈಪೋಟಿನ ನೋಡೋದೇ ಮಜಾ, ಮಜಾ ಅಂದರೆ ಮಜಾ. ಅದು ಏನು ಗೊತ್ತಾ, ಅಶ್ವಿನಿ ಗೌಡನಿಗೆ ಭಯ ಆಗಿರೋದೇ ಅದು. ಕಾವ್ಯನ ಹೆಂಗಾದ್ರೂ ಮಾಡಿ ನನ್ನ ಕಡೆ ಸೆಳ್ಕೊಳೋಣ ಅಂತ ನೋಡ್ತೀನಿ, ಕಾವ್ಯ ನನಗೆ ಉಪ್ಪು ಆಗ್ತಾ ಇಲ್ಲ, ಕ್ಯಾರೆ ಅಂತಲೂ ಕೂಡ ಅಂತ ಇಲ್ವಲ್ಲ, ಹೇಗಾದರೂ ಕಾವ್ಯನ ನಾನು ಬುಟ್ಟಿಗೆ ಬೀಳಿಸ್ಕೊಳ್ಳೋಣ ಅಂತೇಳಿ ಅಶ್ವಿನಿ ಗೌಡ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅದು ಆಗ್ತಾ ಇಲ್ಲ. ಇವತ್ತು ನೋಡಿ ಹೆಂಗೆ ಕಾವ್ಯ ಓಪನ್ ನಂಗೆ ಬೇಡಮ್ಮ, ನಿನ್ನ ಸಪೋರ್ಟೇ ಬೇಡ ನನಗೆ, ನೀನು ಅಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ, ಆಯಿತಾ? ಅಶ್ವಿನಿ ಗೌಡನಿಗೆ ಹೆಂಗೆ ಗೊತ್ತಾ ಕೊಡ್ತಾ ಇದ್ದಾಳೆ ಕಾವ್ಯ. ನೋಡ್ತಾ ಇದ್ರೆ ಪ್ರೋಮೋನ ಮತ್ತೊಂದು ಸರಿ ನೋಡೋಣ ಅನ್ಸುತ್ತೆ. ನೀನು ಯಾವ, ನೀನು ನನಗೆ ಮರ್ಯಾದೆ ಕೊಡು, ನಾನು ನಿನಗೆ ಮರ್ಯಾದೆ ಕೊಡ್ತೀನಿ. ನೀನು ನನಗೆ ಮರ್ಯಾದೆ ಕೊಡಲಿಲ್ಲ ಅಂದ್ರೆ ನೀನು ಯಾವಳು, ನಾನು ನಿನಗೆ ಯಾಕೆ ಮರ್ಯಾದೆ ಕೊಡಬೇಕು? ನಿಜವಾಗ್ಲೂ ಇಡೀ ಮನೆಯೇ ನಿಂತ್ಕೊಂಡು ನೋಡ್ತಾ ಇದೆ. ಈ ಪ್ರೋಮೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಇಡೀ ಮನೆಯೇ ನಿಂತ್ಕೊಂಡು ನೋಡ್ತಾ ಇದೆ. ಅಶ್ವಿನಿ ಗೌಡ ಅರ್ಚದಾಡ್ತಾರೆ, ಕೂಗಾಡ್ತಾರೆ, ಎಲ್ಲ ಮಾಡ್ತಾರೆ. ಕಾವ್ಯ ಆಯ್ತು ಅರ್ಚಾಡಲ್ಲ, ಕೂಗಾಡಲ್ಲ, ಆದರೆ ಅಶ್ವಿನಿ ಗೌಡನಿಗೆ ಹೆಂಗೆ ಕೊಡ್ಬೇಕು ಹಂಗೆ ಕೊಡ್ತಾ ಇರ್ತಾರೆ. ಇದು ಸೂಪರ್. ನನಗೆ ಕಾವ್ಯ ಅಶ್ವಿನಿ ಗೌಡನಿಗೆ ಆಯ್ತು ಈ ರೀತಿ ಕೊಡ್ತಾ ಇದ್ದರೆ ನೋಡೋಕ್ಕೆ ಅಯ್ಯಯ್ಯೋ ತುಂಬ ಸಂತೋಷ ಆಗುತ್ತೆ ನನಗೆ, ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ ನಾನು. ಯಾಕೆ ಗೊತ್ತಾ, ಒಬ್ಬರು ದುರಂಕಾರನ ಇಳಿಸ್ಬೇಕು, ಆಯಿತಾ? ಕಾವ್ಯನ ಥರ ಉಪ್ಪೇ ಹಾಕಕ್ಕೆ ಹೋಗ್ಬಾರ್ದು. ನೀನು ಎಷ್ಟು ಕಿರ್ಚ್ಕೊಂತೀಯ ಕಿರ್ಚ್ಕೊ, ನೀನು ಎಷ್ಟು ಕೂಗಾಡ್ಕೊಂತೀಯ ಕೂಗಾಡ್ಕೊ, ನೀನು ಕೂಗಾಟಕ್ಕೆ ನೀನು ಕಿರ್ಚಾಟಕ್ಕೆ ಬಗ್ಗ ಮಗಳೇ ಅಲ್ಲ ನಾನು ಅಂತ ಕಾವ್ಯ ಆ ಸ್ಟ್ಯಾಂಡಲ್ಲೇ ನಿಂತಿದಾರಲ್ವ ಡೇ ಒನ್ನಿಂದ, ಇದು ಸೂಪರು. ಇದು ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ. ಈ ಪ್ರೋಮೋ ನೋಡಿದಾಗ ನಾನು ಒಂದು ಅನ್ಸೋದೇನು ಗೊತ್ತಾ, ಬಿಗ್ ಬಾಸ್ ಕಾವ್ಯನ್ಗೂ ಮತ್ತು ಅಶ್ವಿನಿ ಗೌಡನ್ಗೂ ಆಯಿತಾ ಕೊಡಿ ಒಂದೊಂದು ಟಾಸ್ಕ್ ಈ ಥರ ಕೊಡ್ತಾ ಇರಿ, ಆಯಿತಾ? ಹಂಗೆ ಕೊಡ್ತಿರ್ಬೇಕು ಕಾವ್ಯ ಅಶ್ವಿನಿ ಗೌಡನ್ಗೆ. ಅಶ್ವಿನಿ ಗೌಡ ನೀನು ಓಕೆ, ನಾನು ಫಿಸಿಕಲಿ ಫಿಟ್ ಇದ್ದೀನಿ, ನನ್ನ ಬಾಯಿ ದೊಡ್ಡದು, ನಾನು ಎಲ್ಲದರಲ್ಲೂ ವಿನ್ ಆಗ್ತೀನಿ, ಹಾಗೆ ಹೀಗೆ ಅಂತಿದೆಯಲ್ಲ, ಕಾವ್ಯ ಕೂಡ ನಿನ್ನಷ್ಟೇ ಬಲಿಷ್ಠಳು, ನಿನ್ನಷ್ಟೇ ಬಾಯಿದೆ, ನಿನಗೆ ಹೆಂಗೆ ಕೊಡ್ಬೇಕು ಹಂಗೆ ಕೊಡ್ತಾ ಇರ್ತಾಳೆ. ಕಾವ್ಯ ನೀನು ಆಡು, ನೀನು ಸೂಪರಾಗಿ ಗೇಮ್ ಆಡ್ತಾ ಇದೀಯ ಕಾವ್ಯ, ನೀನು ಆಡು. ಅಶ್ವಿನಿ ಗೌಡನ್ನ ನೀನೇ ಕೊಬ್ಬಿಳಿಸ್ಬೇಕು. ಈಗ ಕಿಚ್ಚ ಸುದೀಪ್ ಸರ್ ಅಂತೂ ಅಶ್ವಿನಿ ಗೌಡಗೆ ಏನೂ ಹೇಳಲ್ಲ ಆಯಿತಾ. ಅಟ್ಲೀಸ್ಟ್ ಕಾವ್ಯ ಆದರೂ ಆಯಿತಾ ಅಶ್ವಿನಿ ಗೌಡ ವಿರುದ್ಧ ಧ್ವನಿ ಎತ್ತಿದ್ರೆ ಖಂಡಿತವಾಗ್ಲೂ ಬಿಗ್ ಬಾಸಲ್ಲಿ ಇನ್ನೂ ಕೂಡ ಚೇಂಜಸ್ ಆಗುತ್ತೆ, ಬಿಗ್ ಬಾಸಲ್ಲಿ ಇನ್ನೂ ಕೂಡ ಒಂಥರ ಇಂಟ್ರೆಸ್ಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇವತ್ತಿನ ಪ್ರೋಮೋ ನೋಡಿದಾಗ ನನಗನ್ಸೋದು ಒಂದೇ, ಕಾವ್ಯ ನೀನು ಸೂಪರ್, ನೀನು ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ. ನಂಗೆ ಬೇಡಮ್ಮ ನಿನ್ನ ಸಪೋರ್ಟು, ನಿನ್ನ ಸಪೋರ್ಟೇ ಬೇಡ, ನಿನ್ನ ಹತ್ರ ಮಾತಾಡೋಕ್ಕೆ ನನಗೆ ಬೇಡ, ನೀನು ದೂರನೇ ಇರು ಅಂತೇಳಿ ಆಯಿತಾ ಕಾವ್ಯ ಎಷ್ಟು ನೀಟಾಗಿ ಅಶ್ವಿನಿ ಗೌಡಗೆ ಹೇಳ್ತಾರಲ್ವ, ಸೂಪರ್ ಇದು. ಈ ಪ್ರೋಮೋ ನೋಡಿ ನನಗಂತೂ ತುಂಬ ಹಾಲು ಕುಡಿದಷ್ಟು ಸಂತೋಷ ಆಗಿದೆ. ಯಾಕೆಂತಂದರೆ ಒಬ್ಬರು ಕೊಬ್ಬು ನಿಲ್ಸೋಕೆ ನೀನೊಬ್ರು ಇದ್ದಾರಲ್ವ ಅಂತೇಳಿ. ಕಾವ್ಯ ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಕಾವ್ಯ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅವ್ರದ್ದೇ ಆದ ಛಾಪನ್ನು ಮೂಡಿಸ್ತಾರೆ. ನೀವು ಎಲ್ಲರೂ ಅಂದ್ಕೊಂಡಿರ್ಬೋದು ಕಾವ್ಯ ಸೈಲೆಂಟ್ ಆಗಿದ್ದಾಳೆ ಅಂತ, ಆದರೆ ಕಾವ್ಯ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಆಕೆಗೆ ಫಸ್ಟು ಗೊತ್ತಾಗಿರೋದೇನು ಗೊತ್ತಾ ಕಾವ್ಯನಿಗೆ, ಈ ಅಶ್ವಿನಿ ಗೌಡನ್ನ ಒಂದು ಹಂತ ಮಾಡಬೇಕು ಅಂದರೆ ಇವಳ ದುರಂಕಾರನ ಎಡೆಮುರಿ ಕಟ್ಟಬೇಕು ಅನ್ನೋದ್ರಲ್ಲಿ ತುಂಬ ಚೆನ್ನಾಗಿ ಫಿಕ್ಸ್ ಆಗಿದ್ದಾರೆ ನಮ್ಮ ಕಾವ್ಯ. ಇವತ್ತಿನ ಪ್ರೋಮೋ ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡುಗೆ ಹೇಳಿ ಮಾಡಿಸಿದಂತಹ ಕಂಟೆಸ್ಟೆಂಟ್ ಯಾರಪ್ಪ ಅಂತ ನೋಡೋದಾದರೆ ಅದು ಕಾವ್ಯ. ಕಾವ್ಯ ಬಿಟ್ಟರೆ ಬೇರೆ ಯಾವ ಕಂಟೆಸ್ಟೆಂಟ್ ಕೈಲೂ ಈ ಅಶ್ವಿನಿ ಗೌಡ ಒಂದು ದುರಂಕಾರನ ಇಳ್ಸೋಕ್ಕಾಗಲ್ಲ. ಓಪನ್ ಸ್ಟೇಟ್ಮೆಂಟು ಕಾವ್ಯಂದು, ನೀನು ಬೇಡ ಕಣಮ್ಮ ನನಗೆ, ನಿನ್ನ ಸಪೋರ್ಟೇ ಬೇಡ ಕಣಮ್ಮ, ನಿನ್ನ ಹತ್ರ ನಾನು ಮಾತಾಡೋದೇ ಬೇಡ, ನೀನು ದೂರ ಇರು ಆಯಿತಾ, ನೀನು ದೂರ ಇರು, ನನ್ನ ಪಾಡಿಗೆ ನಾನು ಇರ್ತೀನಿ, ನನ್ನ ಗೇಮ್ ನಾನು ಆಡ್ತೀನಿ, ನಿನ್ನ ಗೇಮ್ ನೀನು ಆಡು, ನೀನು ರೆಸ್ಪೆಕ್ಟ್ ಕೊಡ್ತೀಯ ನನಗೆ, ನಾನು ನಿಂಗೆ ರೆಸ್ಪೆಕ್ಟ್ ಕೊಡ್ತೀನಿ, ನೀನು ಯಾವಳೆ ಅಂತೀಯ ನಾನು ಕೂಡ ನಿನ್ನ ಯಾವಳೆ ಅಂತೀನಿ, ನೀನು ಯಾರೋ ನೀನು ಯಾರೋ ಹೋಗಮ್ಮ ನಿನ್ನ ಸೈಡಿಗೆ ಅಂತೀನಿ ಆಯಿತಾ. ಸೂಪರು. ಈ ಪ್ರೋಮೋ ನೋಡಿ ಸೂಪರಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಗುರುವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ಇದು. ಫಸ್ಟ್ ಪ್ರೋಮೋನೇ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ. ಕಾವ್ಯ ನೀನು ಸೂಪರು, ನೀನು ಸೂಪರ್. ಬಾಯ್ ಬಾಯ್.